ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಊರಿನಲ್ಲಿ ಸುಮಾರು ಎರಡು ಮೂರು ವರ್ಷಗಳಿಂದ ನಿರಂತರವಾಗಿ ಭೂಮಿ ಹಕ್ಕಿಗಾಗಿ ನಡೀತಕ್ಕಂಥ ಹೋರಾಟ. ಆ ಹೋರಾಟ ನಡೀತಕ್ಕಂಥದ್ದು ಹದಿಮೂರು ಹಳ್ಳಿಯ ರೈತರು ಸಾವಿರದ ಏಳುನೂರ ಎಪ್ಪತ್ತೇಳು ಎಕರೆ ಭೂಮಿ ಉಳುವಿಗಾಗಿ ಅದು ಫಲವತ್ತಾದ ಭೂಮಿಯನ್ನು ಕಸ್ಕೊಳ್ಬಾರ್ದು ಅಂತಕ್ಕಂಥ ಭೂಸ್ವಾಧೀನ ಮಾಡ್ಕೊಳ್ಳ ಕೊಟ್ಟಿರ್ತಕ್ಕಂಥ ನೀತಿಯಿಂದ ಇದನ್ನು ರೈತ ವಿರೋಧಿ ಧೋರಣೆಯಾಗಿದೆ. ಇವತ್ತು ಎರಡ್ ಸಾವಿರದ ಹದಿಮೂರರ ಭೂಸ್ವಾಧೀನ ಕಾಯ್ದೆ ಏನಿದೆ ಅದು ಇವತ್ತು ವಿರೋಧಿಯಾಗಿದೆ ಅಂತಕ್ಕಂಥ, ವಿರುದ್ಧವಾಗಿದೆ ಅಂತಕ್ಕಂಥ ಮಾತನ್ನ ಇವತ್ತಿನ ಸಂದರ್ಭದಲ್ಲಿ ಇವತ್ತು ನಾವು ಮಾತಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಅವತ್ತಿನ ಹೋರಾಟ ನಡೆಯುವಂಥ ಸ್ಥಳದಲ್ಲಿ ಯಾವ ಬಿಜೆಪಿ ಸರ್ಕಾರ ಇತ್ತು ಕರ್ನಾಟಕ ರಾಜ್ಯದಲ್ಲಿ, ಅಂದಿನ ಬಿಜೆಪಿ ಸರ್ಕಾರದಲ್ಲಿ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರು ಅವತ್ತ ಹೋರಾಟದ ಸ್ಥಳಕ್ಕೆ ಭೇಟಿ ಕೊಟ್ಟು ಈ ಫಲವತ್ತಾದ ಭೂಮಿ ಒಂದು ತುಂಡು ಭೂಮಿನೂ ಕೂಡ ಯಾವುದೇ ಕಾರಣಕ್ಕೂ ಸ್ವಾಧೀನ ಮಾಡಕ್ಕೆ ಬಿಡೋದಿಲ್ಲ, ನಾನಿವತ್ತು ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ಈ ದೇವನಹಳ್ಳಿ ಹದಿಮೂರು ಹಳ್ಳಿಯ ರೈತರು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಮಿ ಜೊತೆಗೆ ಬೆನ್ನಿಗೆ ನಾವು ನಿಲ್ತೀವಿ ಅಂತಕ್ಕಂಥ ಮಾತನ್ನ ಮಾತು ಕೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯನವರು ಮುಂದೆ ಅಧಿಕಾರ ನಮಗ್ ಕೊಡ್ರಿ, ನಾವ್ ಇದನ್ನ ಕಾನೂನು ತಿದ್ದುಪಡಿ ಮಾಡಿ ಆ ಭೂಮಿಯನ್ನ ವಾಪಸ್ ಕೊಡ್ತೀವಿ, ಸ್ವಾಧೀನ ಮಾಡಕ್ ಬಿಡೋದಿಲ್ಲ, ನಿಮ್ ಬೆನ್ನಿಗೆ ನಿಲ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿರ್ತಕ್ಕಂಥ ಮಾನ್ಯ ಮಿಸ್ಟರ್ ಸಿದ್ದರಾಮಯ್ಯನವರೇ, ನೀವಿವತ್ತು ಮಾತಿಗೆ ತಪ್ಪಿದ ಮಕ್ಕಳಾಗಿದ್ರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳಕ್ ಬಯಸ್ತೀವಿ. ಇವತ್ತು ಹಾಗಾಗಿರೋದ್ರಿಂದ ನಿಮ್ಮದೇ ಸರ್ಕಾರದ ನೀವೇ ಮುಖ್ಯಮಂತ್ರಿ ಇದ್ರಿ, ತಕ್ಷಣ ಹದಿಮೂರು ಹಳ್ಳಿಯ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಮಿ ಉಳುವಿಗಾಗಿ ನೀವು ಶ್ರಮ ಹಾಕ್ಬೇಕು, ಆ ಮಾತನ್ನು ಉಳಿ ಇಟ್ಕೊಳ್ಬೇಕು ಅಂತಕ್ಕಂಥ ಮಾತನ್ನು ಕೇಳಿಕೊಟ್ವಿ. ಹೋರಾಟ ನಡೆಸ್ತಕ್ಕಂಥ ಸ್ಥಳದಲ್ಲಿ ನಿನ್ನೆ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಇವತ್ತು ಬೇಕಾಬಿಟ್ಟಿಯಾಗಿ ನಡ್ಕೊಂಡಿದೆ. ಇವತ್ತು ಆ ರೈತರನ್ನ ಇವತ್ತು ಅರೆಸ್ಟ್ ಮಾಡಿಸಿದೆ, ಬಂಧನಕ್ಕೊಳಗೆ ಮಾಡಿದೆ. ಆ ಇವತ್ತು ನಾವು ಹೇಳ್ತಾ ಇದೀವಿ, ರೈತ ವಿರೋಧಿ ನೀತಿಯನ್ನ ರಾಜ್ಯ ಸರ್ಕಾರ ನಿಲುವನ್ನ ಕಡಾಖಂಡಿತವಾಗಿ ಸಂಯುಕ್ತ ಹೋರಾಟ ಕರ್ನಾಟಕ ಇವತ್ತು ಎಸ್ ಕೆ ಎಂ ಅನ್ನ ಇವತ್ತು ಕರ್ನಾಟಕ ಸಂಯುಕ್ತ ಹೋರಾಟ ಕರ್ನಾಟಕ ಕಲಬುರಗಿ ಜಿಲ್ಲಾ ಸಮಿತಿ, ಸಂಚಾಲನ ಸಮಿತಿ ಎಲ್ಲಾ ಸಂಘಟನೆಗಳನ್ನ ಜಂಟಿಯಾಗಿ ಕಡಾಖಂಡಿತ ಖಂಡಿಸ್ತೀವಿ. ಆ ದೇವನಹಳ್ಳಿ ರೈತರ ನಿಲ್ ಬೆನ್ನಿಗೆ ನಿಲ್ಲಬೇಕು, ಫಲವತ್ತಾದ ಭೂಮಿಗೆ ಉಳಿಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡಿ ಪ್ರತಿಭಟನೆಯನ್ನ ನಡೆಸ್ತೀವಿ. ಶರಣಬಸಪ್ಪ ಮಮಶೆಟ್ಟಿ, ಸಂಯುಕ್ತ ಹೋರಾಟ ಕರ್ನಾಟಕ ಜಿಲ್ಲಾ ಸಂಚಾಲಕರು ಮತ್ತು ಕರ್ನಾಟಕ ಪ್ರಾಂತ ರೈತ ಸಂಘ ಜಿಲ್ಲಾಧ್ಯಕ್ಷ ಶರಣಬಸಪ್ಪ ಮಮಶೆಟ್ಟಿ.
ಹತ್ರ ಬೆಂಗಳೂರಿನ ದೇವನಹಳ್ಳಿ ಹತ್ರ ಹದಿಮೂರು ಗ್ರಾಮಗಳ ರೈತರು, ಮಹಿಳೆಯರು ಎಲ್ಲರೂ ಸೇರ್ಕೊಂಡು ಏನ್ ರೈತರ ಭೂಸ್ವಾಧೀನ ಒತ್ತಾಯಪೂರ್ವಕವಾಗಿ ಸರ್ಕಾರ ತೆಗೆದುಕೊಳ್ತದೆ, ಅದನ್ನು ವಿರೋಧಿಸಿ ಆ ಗ್ರಾಮಗಳ ಎಲ್ಲಾ ರೈತರು, ಮಕ್ಕಳು, ಯುವಕರು, ಮಹಿಳೆಯರ ಜೊತೆಗೂಡಿ ದೊಡ್ಡ ಪ್ರಮಾಣದ ಒಂದು ಚಳವಳಿ ಹಮ್ಮಿಕೊಂಡಿದ್ರು. ಆ ಚಳವಳಿಯಲ್ಲಿ ರಾಜ್ಯ ಸರ್ಕಾರ ಪೊಲೀಸ್ ಲಾಠಿ ಚಾರ್ಜ್ ಮಾಡುವ ಮುಖಾಂತರ ಅಮಾಯಕ ರೈತರನ್ನು, ಹೆಣ್ಮಕ್ಳನ್ನು ಎಲ್ಲರನ್ನು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದೆ. ಆ ಜೈಲಿಗೆ ಕಳಿಸಿರುವುದನ್ನು ಖಂಡಿಸಿ ಇಂದು ಕಲಬುರಗಿಯಲ್ಲಿ ನಾವು ಯಾವ ಎಲ್ಲ ಸಂಘಟನೆಗಳು, ಜಂಟಿ ರೈತ ಸಂಘಟನೆಗಳ ನೇತೃತ್ವದಲ್ಲಿ ಇವತ್ತ ತಿಮ್ಮಾಪುರ ಸರ್ಕಲ್ ಪ್ರತಿಭಟನೆ ಮಾಡಿ ಮಾನ್ಯ ಸರ್ಕಾರಕ್ಕೆ ನಾವು ಎಚ್ಚರಿಸ್ತಾ ಇದ್ದೆವು. ನೀವೇನು ಮಾಡ್ತಾ ಇದ್ದೀರಿ, ರೈತ ವಿರೋಧಿ, ಕಾರ್ಮಿಕ ವಿರೋಧಿ ನೀತಿಗಳನ್ನು ಜಾರಿ ತರ್ತಾ ಇದ್ದೀರಿ, ಅದನ್ನು ಖಂಡಿಸಿ ನಾವು ಈಗಾಗಲೇ ಏನು ರೈತರನ್ನು ಬಂಧಿಸಿರಿ, ತಕ್ಷಣ ಅವರನ್ನು ಬಿಡುಗಡೆ ಮಾಡಬೇಕು. ಬಿಡುಗಡೆ ಮಾಡದಿದ್ದರೆ ಮತ್ತೆ ನಾಳೆ ಇಡೀ ರಾಜ್ಯಾದ್ಯಂತ ಎಲ್ಲ ಸಂಯುಕ್ತ ಕಿಸಾನ್ ಮೋರ್ಚಾ ನೇತೃತ್ವದಲ್ಲಿ ಕಲಬುರಗಿ ಮತ್ತು ಕರ್ನಾಟಕದ ಎಲ್ಲ ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಹಮ್ಮಿಕೊಳ್ಬೇಕಾಗ್ತದೆ ಅಂತೇಳಿ ಇವತ್ತಿನ ಪ್ರತಿಭಟನೆ ಮುಖಾಂತರ ನಾನು ಎಚ್ಚರಿಸ್ತಾ ಇದ್ದೇನೆ. ಭೀಮಾಶಂಕರ್ ಮಾಡ್ಯಾಳ್, ಕಿಸಾನ್ ಸಭಾ ಜಿಲ್ಲಾಧ್ಯಕ್ಷ.
ಇವತ್ತು ಕಲಬುರಗಿಯ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತ ಈ ಸರ್ಕಲ್ನಲ್ಲಿ ಜಂಟಿ ರೈತ ಸಂಘಟನೆಗಳ ಸಮಿತಿಯಿಂದ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ನಿನ್ನೆ ದೇವನಹಳ್ಳಿನಲ್ಲಿ ನಡೆದಿರ್ತಕ್ಕಂಥ ಘಟನೆ, ಪೊಲೀಸರು ರೈತರ ಮುಖಂಡರನ್ನ ದೌರ್ಜನ್ಯದಿಂದ ಅರೆಸ್ಟ್ ಮಾಡಿರೋದು, ಈ ನಡ್ಕೊಂಡಿರ್ತಕ್ಕಂಥ ರೀತಿನ ನಾವು ಕಂಡಮ್ ಮಾಡ್ತಾ ಇದೀವಿ. ಮೊಟ್ಟ ಮೊದಲನೇದಾಗಿ ಸರ್ಕಾರ ಮೂರು ವರ್ಷಗಳಿಂದಲೂ ಪೆಂಡಿಂಗ್ ಇರ್ತಕ್ಕಂಥ ಈ ಸಮಸ್ಯೆನ ಇತ್ಯರ್ಥ ಮಾಡಬೇಕಾಗಿತ್ತು. ಕಾಂಗ್ರೆಸ್ ಸರ್ಕಾರ, ಬಿಜೆಪಿ ಸರ್ಕಾರ ಇದ್ದಾಗ ಏನು ಭರವಸೆ ಕೊಟ್ಟಿತ್ತು, ಭೂ ಸ್ವಾಧೀನ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ, ನಮ್ಮ ಸರ್ಕಾರ ಬಂದಾಗ ಈ ಕಾನೂನನ್ನ ರದ್ದುಗೊಳಿಸ್ತೀವಿ ಅಂತೇಳಿ. ಆದ್ರೆ ಇವಾಗ ನೋಡಿದ್ರೆ ಇದೇ ಕಾಂಗ್ರೆಸ್ ಸರ್ಕಾರ ಭೂ ಸ್ವಾಧೀನ ಪ್ರಕ್ರಿಯೆಯನ್ನ ಮುಂದುವರಿಸ್ತಾ ಇದೆ, ರೈತರ ಮೇಲೆ ದೌರ್ಜನ್ಯ ಕಂಟಿನ್ಯೂ ಮಾಡ್ತಾ ಇದೆ. ಇಡೀ ಹದಿಮೂರು ಗ್ರಾಮದ ರೈತರು ಆತಂಕದಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ಆ ಭಾಗದ ಏನು ಒಂದು ಮಾರುಕಟ್ಟೆ ನಾವು ನೋಡ್ತಾ ಇದೀವಿ, ಅಲ್ಲಿ ಹಾಲು ಉತ್ಪನ್ನ ಆಗಿರ್ಲಿ, ಹೈನುಗಾರಿಕೆ ಆಗಿರ್ಲಿ, ಅಥವಾ ಹಣ್ಣು ತರಕಾರಿ ಬೆಳೀತಕ್ಕಂಥ ರೈತರು ಇಡೀ ಕರ್ನಾಟಕದ ಬಹುತೇಕ ಭಾಗದಲ್ಲಿ ಅವ್ರು ಬೆಳೆದಿರ್ತಕ್ಕಂಥ ಬೆಳೆಗಳು ಸಪ್ಲೈ ಆಗ್ತಕ್ಕಂಥದ್ದು. ಸರ್ಕಾರ ಉತ್ತರ ಕೊಡ್ಬೇಕು. ಒಂದು ವೇಳೆ ಇಂತಹ ಒಂದು ಫಲವತ್ತಾದ ಭೂಮಿ ಸರ್ಕಾರ ಸ್ವಾಧೀನ ಪಡಿಸ್ಕೊಂಡ್ರೆ ಆಹಾರ ಉತ್ಪಾದನೆ ಕೊರತೆನ ಸರ್ಕಾರ ಹೇಗೆ ನೀವು ನಿವಾರಿಸ್ತೀರಿ? ಫುಡ್ ಶಾರ್ಟೇಜ್ ನ ಹೆಂಗೆ ನೀವು ಭರ್ತಿ ಮಾಡ್ತೀರಿ? ಈ ಪ್ರಶ್ನೆಗೆ ಸರ್ಕಾರ ಉತ್ತರ ಕೊಡ್ಬೇಕಾಗತ್ತೆ. ಈಗ ಸದ್ಯಕ್ಕೆ ನಾವು ಈ ಅರೆಸ್ಟ್ ಮಾಡಿರ್ತಕ್ಕಂಥ ರೈತರನ್ನ ಕೂಡಲೇ ಬಿಡುಗಡೆ ಮಾಡ್ಬೇಕಂತ ಒತ್ತಾಯ ಮಾಡ್ತಾ ಇದೀವಿ. ಜೊತೆಗೆ ಈ ಭೂ ಸ್ವಾಧೀನ ಕಾಯ್ದೆ ಏನ್ ಸರ್ಕಾರ ಆಸಕ್ತಿ ವಹಿಸ್ತಾ ಇದೆ, ಇದನ್ನ ಸಂಪೂರ್ಣವಾಗಿ ವಾಪಸ್ ತಗೋಬೇಕು. ಹದಿಮೂರು ಗ್ರಾಮದ ರೈತರ ಭೂಮಿನ ರೈತರಿಗೆ ವಾಪಸ್ ಕೊಡ್ಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದೀವಿ. ಸ್ನೇಹಿತರೆ, ಇಲ್ಲಿ ಮುಖ್ಯವಾಗಿ ಏನು ಲಾಬಿ ಇದೆ, ಬರೀ ಕಾಂಗ್ರೆಸ್ ಸರ್ಕಾರದ ಅಜೆಂಡಾ ಆಗಿರ್ಬೋದು, ಬಿಜೆಪಿ ಸರ್ಕಾರದ ಅಜೆಂಡಾ ಅಂತ ಅನ್ಸಲ್ಲ. ಬದ್ರ ಬದಲಿಗೆ ನಮ್ಮ ಕರ್ನಾಟಕದಲ್ಲಿ, ನಮ್ಮ ದೇಶದಲ್ಲಿ ಲ್ಯಾಂಡ್ಗೋಸ್ಕರ ನಡೀತಕ್ಕಂತ ಒಂದು ಮಾಫಿಯಾ ಆಗಿರ್ಬೋದು, ಕಾರ್ಪೊರೇಟ್ ಮನೆತನಗಳು ಏನು ಬಂಗಾರದಂತಹ ಬೆಲೆ ಬರ್ತಕ್ಕಂಥ ಭೂಮಿ ಮೇಲೆ ಆಸಕ್ತಿ ಹೊಂದುತ್ತಾ ಇದ್ದಾರೆ. ಇದನ್ನ ನಾವು ಸೋಲಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ಎಲ್ಲ ರೈತ ಹೋರಾಟಗಾರರು, ರೈತ ಸಂಘಟನೆಗಳು ಒಟ್ಟಿಗೆ ಸೇರಿ ಈ ಹೋರಾಟನ ಮುನ್ನಡೆಸ್ತೀವಿ. ಒಂದ್ ವೇಳೆ ದೇವನಹಳ್ಳಿನಲ್ಲಿ ರೈತರಿಗೆ ನ್ಯಾಯ ಸಿಗ್ಲಿಲ್ಲ ಅಂತಂದ್ರೆ ಇಡೀ ಕರ್ನಾಟಕದಾದ್ಯಂತ ರೈತ ಚಳುವಳಿ ತೀವ್ರಗೊಳಿಸ್ತೀವಿ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. Mahesh S P, A I K K M S ರೈತ ಸಂಘಟನೆ ಜಿಲ್ಲಾ ಕಾರ್ಯ.
Kalaburagi ಜಿಲ್ಲೆಯಲ್ಲಿ C I T U ಮತ್ತು ಸಂಯುಕ್ತ ಹೋರಾಟ ಸಮಿತಿ ವತಿಯಿಂದ ಇವತ್ತು ನಾವು ಹೋರಾಟ ಹಮ್ಮಿಕೊಂಡಿದ್ದೀವಿ. ಯಾಕೆ ಹೋರಾಟ ಅಂತಂದ್ರೆ, ಬೆಂಗಳೂರಿನಲ್ಲಿ ಹದಿಮೂರು ಹಳ್ಳಿಗಳ ರೈತರು ಒಂದ್ ಸಾವಿರದ ಏಳ್ನೂರ ಎಪ್ಪತ್ತೇಳು ಭೂಮಿಯನ್ನು ಸರ್ಕಾರ ಭೂ ಸ್ವಾಧೀನ ಮಾಡಿಕೊಳ್ಳೋ ವಿರೋಧಿಸಿ ನಾಲ್ಕು ವರ್ಷಗಳಿಂದ ಇವತ್ತು ನಿರಂತರವಾಗಿ ರೈತ ಕಾರ್ಮಿಕರು ಕೂಡಿ ಹೋರಾಟ ಮಾಡೋ ಸಂದರ್ಭದಲ್ಲಿ ನಿನ್ನೆ ದಿನ ಏನು ರಾಜ್ಯ ಸರ್ಕಾರ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮಹಿಳೆಯರು ಮಕ್ಕಳನ್ನ ಲೆಕ್ಕಿಸದೆ ಇವತ್ತು ಪೊಲೀಸರನ್ನ ಬಿಟ್ಟು ಸಿಕ್ಕಾಪಟ್ಟೆ ಎಳೆದಾಡಿ ಇವತ್ತು ದೌರ್ಜನ್ಯ ಮಾಡಿ ಇವತ್ತು ಏನು ನಮ್ಮ ಮುಖಂಡರನ್ನ ಅರೆಸ್ಟ್ ಮಾಡಿದಾರಲ್ಲ, ಅದು ಅರೆಸ್ಟ್ ಮಾಡಿದ್ದನ್ನು ಇವತ್ತು ಕಲಬುರಗಿ ರೈತ ಕಾರ್ಮಿಕ ಸಂಘಟನೆಗಳು ಖಂಡಿಸ್ತಾ ಇದ್ದೀವಿ. ಮತ್ತು ಆ ರೈತರ ಭೂಮಿಯನ್ನು ಹೊಳ್ಳಿ ರೈತರಿಗೆ ಕೊಡಬೇಕು, ಅವರ ಬದುಕು ಆ ರೈತರ ಮೇಲೆ ಆ ಭೂಮಿ ಮೇಲೆ ಇದೆ ಅಂತ ನಾವು ಹೇಳ್ಬೇಕಾಗ್ತದ. ವಿರೋಧ ಪಕ್ಷದಲ್ಲಿ ಇದ್ದಂತ ಸಿದ್ದರಾಮಯ್ಯ ಅವತ್ತಿನ ದಿನ ಒಂದ್ ಎಕರೆ ಭೂಮಿ ನಾನು ಕೊಡಕ್ಕೆ ಬಿಡೋದಿಲ್ಲ ಅಂತ ಹೇಳದಂತ ಸಿದ್ದರಾಮಯ್ಯ ಇವತ್ತು ಮಾತಿಗೆ ತಪ್ಪಿ ಇವತ್ತು ಅರೆಸ್ಟ್ ಮಾಡಿದ್ದನ್ನು ನಾವು ಖಂಡಿಸ್ತೀವಿ ಮತ್ತು ಮುಂದೆ ಈ ಹೋರಾಟ ನಾವು ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ಎ I T ಜಿಲ್ಲಾಧ್ಯಕ್ಷ ಶಾಂತಾಗಟ್ಟಿ.